ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಮನೇಲಿ ಧನಿಯಾ ಪೌಡರ್ ಹಾಗೆ ಖಾರದ ಪುಡಿ ಪೌಡರ್ ಖಾಲಿ ಆಗಿದ್ದರಿಂದ ಇವತ್ತು ಬಿಡಿಸ್ಕೊಳ್ಳೋಣ ಅಂದ್ಕೊಂಡು ಈ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಸಾಂಬಾರು ಮಾಡಬೇಕಾದ್ರೂ ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಮೇಯ್ನಾಗಿರುತ್ತೆ. ಸೊ ಅವಾಗವಾಗ ಅಂಗಡಿಯಿಂದ ತರೋ ಬದಲು ಮನೇಲೇ ಹೋಮ್ ಮೇಡಾಗಿ ಮಾಡೋದು ತುಂಬಾ ಒಳ್ಳೇದನ್ಸುತ್ತೆ. ಸೊ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಹಾಗೆ ಬ್ಯಾಡಿಗೆ ಮೆಣಸಿನ್ಕಾಯಿನ ಬಿಸಿಲಲ್ಲಿ ಒಣಗಾಕಿದ್ದೀನಿ. ಸೊ ಬಿಸಿಲಲ್ಲಿ ಎಷ್ಟು ಒಣಗುತ್ತೋ ಅಷ್ಟು ಒಳ್ಳೆಯದು ಪುಡಿ ಬಿಡಿಸೋಕೆ. ಇಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿನ ನಾನು ಒಂದು ಕೆ ಜಿ ಆಗುವಷ್ಟು ತೊಗೊಂಡಿದ್ದೀನಿ. ಹಾಗೆ ಗುಂಟೂರು ಮೆಣಸಿನ್ಕಾಯಿನ ನಾನು ಎರಡು ಕೆ ಜಿ ಆಗುವಷ್ಟು ತೊಗೊಂಡಿದ್ದೀನಿ. ಸೊ ಎರಡು ಕೆ ಜಿ ಏನಕ್ಕಪ್ಪ ಅಂದರೆ ಸ್ವಲ್ಪ ಸ್ಪೈಸಿಯಾಗಿ ಪೌಡರ್ ನಮಗೆ ಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತ ಎರಡು ಕೆ ಜಿನ ನಾನು ತೊಗೊಂಡಿಟ್ಕೊಂಡಿದ್ದೀನಿ. ಹಾಗೆ ಧನಿಯಾ ನೋಡೋದಕ್ಕೆ ಬಂದರೆ ಇಲ್ಲಿ ಇದನ್ನು ಮೂರು ಕೆ ಜಿ ತೊಗೊಂಡಿದ್ದೀನಿ. ಸೊ ಮೂರು ಕೆ ಜಿ ಧನಿಯಾನ ಬಿಸಿಲಲ್ಲಿ ಒಣಗಾಕಿದ್ದೀನಿ. ಸೊ ಗುಂಟೂರು ಮತ್ತು ಬ್ಯಾಡ್ಗಿಯಿಂದನೂ ಮೂರು ಕೆ ಜಿ ಆಯಿತು, ಇಲ್ಲಿ ಧನ್ಯಾಯಿಂದನೂ ಮೂರು ಕೆ ಜಿ ಆಗಿದೆ. ಸೊ ಸಮ ಸಮ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಗುಂಟೂರು ಮೆಣಸಿನ್ಕಾಯಿನೂ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯ್ದು ವೇಸ್ಟೇಜ್ ಎಲ್ಲ ತೆಕ್ಕೋಬೇಕಾಗುತ್ತೆ. ಸೊ ಅಂಗಡಿಯಿಂದ ತಂದಿರೋದ್ರಿಂದ ಸುಮಾರು ವೇಸ್ಟೇಜ್ಗಳಿರುತ್ತೆ. ನೋಡಿ, ಇಷ್ಟು ಬಂದಿದೆ ವೇಸ್ಟೇಜು. ಹಾಗೆ ನಾನಿಲ್ಲಿ ಒಂದು ಮೂರು ದಿನದಿಂದನೂ ಮೆಣಸಿನ್ಕಾಯಿನ ಒಣಗಾಕಿದ್ದೀನಿ. ನೋಡಿ, ಮುರಿದ್ರೆ ಈ ಥರ ಸೌಂಡ್ ಬಂದಿರಬೇಕು. ತುಂಬ ಚೆನ್ನಾಗಿ ಬಿಸಿಲಲ್ಲಿ ಒಣಗಿದೆ ಅಂತ ಅರ್ಥ. ಹಾಗೆ ಮುರ್ಕೊಬಂದರೆ ನಾನಿಲ್ಲಿ ಒಂದು ಇನ್ನೂರು ಗ್ರಾಮ್ ಆಗಿರೋ ಅಷ್ಟು ಕಡಲೆಕಾಳನ್ನ ತಗೊಂಡು ಹುರ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಆಗಿರಬೇಕು, ಇಷ್ಟು ಇಷ್ಟರವರೆಗೂ ಹುರಿತಾನೆ ಇರಬೇಕು. ಹಾಗೆ ನಾನಿಲ್ಲಿ ಧನಿಯಾ ಕೂಡ ಹುರ್ಕೋಬೇಕಾಗುತ್ತೆ. ಧನಿಯಾ ಕೂಡ ನಾನಿಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ಹುರ್ಕೊಂಡು ಬಿಸಿ ಮಾಡ್ಕೊಂಡು ಆಗಿದೆ, ಧನಿಯಾನು ಮತ್ತು ಕಡಲೆಕಾಳನ್ನು. ಸೊ ಈಗ ಧನಿಯಾ ಪೌಡರ್ನ ಮಾಡ್ಸೋಕ್ಕೆ ಒಂದು ಕಡೆ ಇಟ್ಕೊಂಡಿದ್ದೀನಿ ಇದನ್ನು. ಹಾಗೆ ಇಲ್ಲಿ ನೋಡೋದಾದರೆ ಒಂದು ಐದರಿಂದ ಆರು ಅರ್ಶಿನದ ಕೋಣೆನ ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲೇ ಸ್ವಲ್ಪ. ಸೊ ಇದನ್ನು ಪುಡಿ ಮಾಡಿಕೊಂಡು ನಾವು ಧನಿಯಾ ಜೊತೆಗೆ ಹಾಕೋಬೇಕಾಗುತ್ತೆ. ಸೊ ಕುಟ್ಟಿ ಆಗಿದೆ. ಸೊ ಆಗೋಷ್ಟು ನಾನು ಕುಟ್ಟಿದ್ದೀನಿ. ಇದನ್ನು ನಾನು ಧನಿಯಾ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಗುಂಟೂರು ಮೆಣಸಿನ್ಕಾಯಿನೂ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಸೊ ಇವಾಗ ಎಲ್ಲ ಎರಡೂ ಪೌಡರ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲನೂ ಒಂದು ಈ ಕವರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ರೆಡಿ ಆಗಿದೆ, ಬಿಡಿಸ್ಕೊಂಬರೋದಷ್ಟೇ ಬಾಕಿ. ಸೊ ಫೈನಲಿ ರೆಡಿಯಾಗಿದೆ ಖಾರದ ಪುಡಿ ಹಾಗೆ ಧನಿಯಾ ಪುಡಿ. ಸೊ ನಾವು ಎಷ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಾಕ್ತೀವೋ ಮೆಣಸಿನ್ಕಾಯಿನ ಅಷ್ಟು ಚೆನ್ನಾಗಿ ಪೌಡರ್ ಆಗುತ್ತೆ ಖಾರದ ಪುಡಿದು. ಸೊ ಧನಿಯಾ ಕೂಡ ಅಷ್ಟೇ, ಅದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಾಕಿದರೆ ಅದು ಪೌಡರ್ ಚೆನ್ನಾಗಾಗುತ್ತೆ. ಸೊ ಅಂಗಡಿಯಿಂದ ತಗೊಳ್ಳೋ ಬದಲು ಮನೇಲೇ ಈ ಥರ ಹೋಮ್ ಮೇಡಾಗಿ ಸುಲಭವಾಗಿ ಮನೇಲೇ ಮಾಡ್ಕೋಬಹುದು. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thanks for watching.